ನಿಸರ್ಗ ಬಡಾವಣೆಯಲ್ಲಿ ಅಚ್ಚುಕಟ್ಟಾಗಿ ಲೇಔಟನ್ನು ಇಟ್ಕೊಂಡಿದ್ದಾರೆ.
ಕಸ ಸಂಗ್ರಹಣಾ ಬುಟ್ಟಿಗಳ ವಿತರಣಾ ಕಾರ್ಯಕ್ರಮ ಮತ್ತು ಸ್ವಚ್ಛ ನಿಸರ್ಗ ಅಭಿಯಾನವನ್ನು
ಹಲವಾರು ರೋಗ ರುಜಿನಗಳನ್ನ ಇವತ್ತು ನೋಡ್ತಿದ್ದೀವಿ, ಸಾಂಕ್ರಾಮಿಕ ರೋಗಗಳು ಹರಡ್ತಿದ್ದಾವೆ.
ಹಸಿ ಕಸ ಒಣ ಕಸ ವಿಂಗಡಣೆ ಮಾಡಿ
ಕಸದ ಸಮಸ್ಯೆಯನ್ನು ನಿವಾರಣೆ ಮಾಡೋದಕ್ಕೆ ಎಲ್ಲರಿಗೂ ಕೂಡ ಒಂದು
ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂತಹ ಎಲ್ಲ ನಿಸರ್ಗ ಬಡಾವಣೆಯ ನಿವಾಸಿಗಳು.
ಇವಾಗ ಸ್ವಲ್ಪ ಯುವಕರಿಗೂ ಕುಂದುಕೊರತೆಗಳಿದೆ, ಅದನ್ನು ಅವ್ರಿಗೆ ತಲುಪಿಸಿದ್ದೀನಿ, ಅವ್ರು ಹೇಳಿದ್ದಾರೆ ಅದನ್ನು ಮಾಡ್ಕೊಡ್ತೀನಿ ಅಂತ.
ಸ್ವಚ್ಛ ನಿಸರ್ಗ ಅಭಿಯಾನ ನಮಗೂ ಕೂಡ ಹೆಮ್ಮೆ ಅನಿಸುತ್ತದೆ.
ನಮ್ಮ ಎಲ್ಲ ಪಂಚಾಯತಿ ಸದಸ್ಯರುಗಳು, ಅಧ್ಯಕ್ಷಗಳು, ಮಾನ್ಯ ಎಮ್ ಎಲ್ ಎ ಅವರು, ಸುತ್ತಮುತ್ತ ಎಲ್ಲ ನಾಗರಿಕರು ನಾಯಕರು ಕೂಡ ನಮಗೆಲ್ಲ ಸಪೋರ್ಟ್ ಕೊಟ್ಟಿದ್ದರು.
Bengaluru ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಪ್ರತಿಷ್ಠಿತ ಲೇಔಟ್ಗಳ ಪೈಕಿ ಜಿಗಣಿಗೆ ಸಮೀಪ ಇರುವಂತಹ ನಿಸರ್ಗ ಸಮೂಹ ಬಡಾವಣೆಯು ಕೂಡ ಒಂದಾಗಿದೆ. ಇದು ಏಳ್ನೂರರಿಂದ ಎಂಟುನೂರು ಎಕರೆ ವಿಶಾಲವಾದಂತಹ ಪ್ರದೇಶದಲ್ಲಿ ನಿರ್ಮಾಣಗೊಂಡಿರುವಂತಹ ನಿರ್ಮಾಣ ಶೆಲ್ಟರ್ಸ್ನವರು ನಿರ್ಮಾಣ ಮಾಡಿರ್ತಕ್ಕಂಥ ಈ ಲೇಔಟ್ನ ಹೆಸರೇ ನಿಸರ್ಗ. ಈ ಒಂದು ನಿಸರ್ಗ ಅಂದ್ರೆ ಪ್ರಕೃತಿ ತಾಯಿಯ ಮಡಿಲಲ್ಲಿ ಈ ಒಂದು ಬಡಾವಣೆ ಇದೆ. ಇಲ್ಲಿ ಇರುವಂತಹ ನಿವಾಸಿಗಳಿಗಾಗಿ ವಿಶೇಷವಾಗಿ ಕಲ್ಲುಬಾಳು ಗ್ರಾಮ ಪಂಚಾಯಿತಿಯ ವತಿಯಿಂದ ಇವರಿಗೆ ಹಸಿ ಕಸ ಮತ್ತು ಒಣ ಕಸವನ್ನು ವಿಂಗಡಿಸುವಂತ ಬುಟ್ಟಿಗಳನ್ನು ವಿತರಿಸುವಂತ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ನಿಸರ್ಗ ಬಡಾವಣೆಯಲ್ಲಿರ್ತಕ್ಕಂಥ ಬಹುತೇಕರು ಎಲ್ಲರೂ ಕೂಡ ವಿದ್ಯಾವಂತರು, ಬುದ್ಧಿವಂತರು, ಅಧಿಕಾರಿಗಳು, ವಿವಿಧ ಕ್ಷೇತ್ರಗಳಲ್ಲಿ ಇರ್ತಕ್ಕಂಥ ಎಲ್ಲರೂ ಕೂಡ ಈ ಒಂದು ಬಡಾವಣೆಯಲ್ಲಿ ನೆಲೆಸಿದ್ದಾರೆ. ಇಂತಹ ಬಡಾವಣೆಯಲ್ಲಿ ಗ್ರಾಮ ಪಂಚಾಯಿತಿ ವತಿಯಿಂದ ಈ ಒಂದು ಕಸದ ಬುಟ್ಟಿಗಳನ್ನು ವಿತರಿಸುವಂತ ಕಾರ್ಯಕ್ರಮ ಆಯೋಜನೆಗೊಂಡಿತ್ತು. ಕಾರ್ಯಕ್ರಮಕ್ಕೆ ಶಾಸಕ ಎಂ ಕೃಷ್ಣಪ್ಪನವರು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದಂಥ ಇಂದಿರಾ ಸಂಪಂಗಿರಾಮ, ಹಾಗೆಯೇ ಉಪಾಧ್ಯಕ್ಷರಾದಂಥ ಹರೀಶ್ ಅವರು, ಹಾಗೆಯೇ ಗ್ರಾಮ ಪಂಚಾಯತಿ ಸದಸ್ಯರಾದಂಥ ಸೌಭಾಗ್ಯ ಮೈಕೋ ನಾಗರಾಜ್ ಅವರು, ಸುಶೀಲಾ ರಮೇಶ್ ಅವರು, ಲೋಕೇಶ್ ಅವರು, ಸದಾನಂದ್, ಪ್ರಸನ್ನ, ಶ್ರೀನಿವಾಸ್, ನರೇಂದ್ರ, ಇಲ್ಲಿನ ಹಿರಿಯ ನಿವಾಸಿಗಳಾದಂಥ ರಂಗನಾಥ್, ಕೃಷ್ಣಾರೆಡ್ಡಿ, ಜಯರಾಮ್, ಪ್ರದೀಪ್, ದತ್ತಾತ್ರೇಯ, ರವಿರಾಜ್ ಭಟ್, ರನ್ನಕವಿ ಮುಂತಾದವರು ಭಾಗವಹಿಸಿದ್ದರು. ಹಾಗೆ ಈ ಒಂದು ಡಸ್ಟ್ಬಿನ್ಗಳನ್ನು ವಿತರಿಸೋದಕ್ಕೆ ಪ್ರಮುಖ ಪಾತ್ರಧಾರಿಗಳಾದಂಥ ಗ್ರೀನ್ ಕ್ಲಬ್ನ ಶೇಖರ್, ನಂಬಿಯಾರ್, ಸಂತೋಷ್, ಸಂಜೀವ್ ಕುಮಾರ್, ಆದರ್ಶ್ ಇತರರು ಉಪಸ್ಥಿತರಿದ್ದರು. ಯೂತ್ ಅಸೋಸಿಯೇಷನ್ನ ನವೀನ್ ಮತ್ತು ಸಂಗಡಿಗರು, ಲೇಡೀಸ್ ಕ್ಲಬ್ನ ಗೀತಾರಾಮ, ಪ್ರಿಯಾ, ವಿಶಾಲಾಕ್ಷಿ, ಜಯಂತಿ, ವರಲಕ್ಷ್ಮಿ ಇತರರು ಭಾಗವಹಿಸಿದ್ದರು. ಹಾಗೆಯೇ ಸೋಮಯ್ಯ ಕೂಡ ಉಪಸ್ಥಿತರಿದ್ದರು. ಈ ಒಂದು ಕಾರ್ಯಕ್ರಮದಲ್ಲಿ ಬಡಾವಣೆಯನ್ನು ಸ್ವಚ್ಛವಾಗಿರಿಸಿಕೊಳ್ಳಲು ಎಲ್ಲರೂ ಕೂಡ ಪ್ರಾಮಾಣಿಕವಾದಂಥ ಪ್ರಯತ್ನವನ್ನು ಮಾಡಬೇಕು ಅಂತೇಳಿ ಎಲ್ಲ ಸದಸ್ಯರು ಕೂಡ ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದ ಆ ಎಲ್ಲ ದೃಶ್ಯಗಳನ್ನು ನೋಡೋಣ ಬನ್ನಿ.
ದಕ್ಷಿಣ ವಿಧಾನಸಭಾ ಕ್ಷೇತ್ರದಲ್ಲಿ ಜಿಗಣಿಗೆ ಸಮೀಪವಿರುವಂಥ ನಿರ್ಮಾಣ್ ಶೆಲ್ಟರ್ಸ್ನವರು ನಿರ್ಮಾಣ ಮಾಡಿರುವಂಥ ನಿಸರ್ಗ ಬಡಾವಣೆ ಇದು ಅತ್ಯಂತ ಸುಶಿಕ್ತರು ಇರ್ತಕ್ಕಂಥ ಒಂದು ಬಡಾವಣೆ. ಹಾಗೆಯೇ ಇಲ್ಲಿನ ಎಲ್ಲ ನಿವಾಸಿಗಳಿಗೂ ಕೂಡ ಒಣ ಕಸವನ್ನು ವಿಂಗಡಿಸುವಂಥ ಡಸ್ಟ್ಬಿನ್ಗಳನ್ನು ವಿತರಿಸಲಾಯಿತು. ಕಾರ್ಯಕ್ರಮದ ಆ ಎಲ್ಲ ದೃಶ್ಯಗಳನ್ನು ನೋಡ್ತಾ ಈ ಸಂದರ್ಭದಲ್ಲಿ ಶಾಸಕರಾದ ಎಂ ಕೃಷ್ಣಪ್ಪನವರು ನೆರೆದಿದ್ದವರನ್ನ ಉದ್ದೇಶಿಸಿ ಮಾತನಾಡಿದ್ದು ಹೀಗೆ.
ಅವರು ಬಹಳ ಬುದ್ಧಿವಂತರು. ಇವತ್ತೇನು ಕಸದ ಬುಟ್ಟಿಯನ್ನ ಕೊಡ್ತಾ ಇದ್ದಾರೆ ಆ ಪಂಚಾಯತಿಗೆ ನನ್ನ ಹೃದಯಪೂರ್ವಕವಾದಂಥ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಎಲ್ಲೆಲ್ಲಿ ಕರೆಂಟ್ ಏನಿದೆ ಅದು ನಮ್ಮ ಜವಾಬ್ದಾರಿ, ಇಮಿಡಿಯೇಟಾಗಿ ಅದನ್ನು ಸಾಲ್ವ್ ಮಾಡುವಂಥ ಕೆಲಸವನ್ನು ನಾನು ಮಾಡ್ತೀನಿ. ಏನು ವೋಲ್ಟೇಜ್ ಡ್ರಾಪ್ ಆಗ್ತಿದೆ ಅಥವಾ ಟ್ರಾನ್ಸ್ಫಾರ್ಮರ್ ಅಡಿಷ್ನಲ್ ಬೇಕು, ಅದನ್ನು ನಾವು ನೀಟಾಗಿ ಹಾಕ್ಕೊಡ್ತೀವಿ. ನನಗೆ ನಿಸರ್ಗ ಬಡಾವಣೆಯ ಎಲ್ಲ ಮುಖಂಡರಿಗೆ, ಅಸೋಸಿಯೇಷನ್ ರಿಕ್ವೆಸ್ಟ್ ಮಾಡೋದೇನೆಂದರೆ, ನಿಮ್ಮ ಜನರಲ್ ಬಾಡಿ ಇದ್ದಾರೆ ಇನ್ ಅಕೌಂಟಬಲ್, ಇನ್ನು ಪ್ರಾಕ್ಟಿಕಲಿ ನೈನ್ ಲ್ಯಾಕ್ಸ್ ವೋಟರ್ಸ್ ಬರ್ತಾರೆ. ನನಗೆ ಅದ್ರ ಬಗ್ಗೆ ಚಿಂತೆ ಇಲ್ಲ, ಕೆಲಸ ಮಾಡಲಿಕ್ಕೆ ಎಷ್ಟಿದ್ರು ಮಾಡೇ ಮಾಡ್ತಾರೆ. ಇವತ್ತು ತಾವೇ ನೋಡ್ತಿದ್ರಿ, ಬನ್ನೇರುಘಟ್ಟ ಮೀನಾಕ್ಷಿ ಟೆಂಪಲಿಂದ ಜಿಗಣಿ ದಾಟಿ ಆನೇಕಲ್ ಬಾರ್ಡ್ರ್ವರೆಗೂ ನಮ್ಮ ಲಿಮಿಟ್ ಇರೋವರೆಗೂ ಎಷ್ಟು ನೀಟಾಗಿ ರಸ್ತೆಯನ್ನು ಮಾಡಿದ್ವಿ ಅಂತ ತಮ್ಮ ಗಮನಕ್ಕೆ ತರಲಿಕ್ಕೆ ಇಷ್ಟಪಡ್ತೀನಿ. ಜೊತೆಲಿ ಸೆಂಟ್ರಲ್ಲಿ ಲೈಟು ಹಾಕಿ, ಈ ಗ್ರಾನೈಟ್ ಕಂಪ್ನಿಗಳು ಬ ಇರೋದ್ರಿಂದ ಒಂದು ಟೆನ್ ಪರ್ಸೆಂಟ್ ನಮಗೆಲ್ಲ ಅನುಕೂಲ ಅಂತ ಹೇಳಿದ್ರೆ ಸಂತೋಷ ಪಡ್ಬೇಕು. ಯಾಕೆಂದ್ರೆ ಚನ್ನಪಟ್ಟಣ, ಮಾಗಡಿ, ಕನಕಪುರ ಸ್ವಲ್ಪ ಎಲ್ಲೆಲ್ಲಿ ಸ್ವಲ್ಪ ನಮ್ಮ ಬಿ ಜೆ ಪಿ ಶಾಸಕರಿಲ್ಲ ಅಲ್ಲಿ ಓಡಾಟವನ್ನು ಜಾಸ್ತಿ ಮಾಡ್ತಿದ್ದಾರೆ. ಇಲ್ಲಿ ಕಾರ್ಯಕ್ರಮವನ್ನು ರೂಪಿಸ್ಕೊಂಡು ಅವ್ರನ್ನ ಕರ್ಕೊಂಡ್ಬರ್ತೀನಿ, ಅದ್ರ ಬಗ್ಗೆ ಏನು ಚಿಂತೆ ಇಲ್ಲ. ಅವ್ರು ಭಾಳ ಎಲ್ಲ ಕಡೆ ವ್ಯವಸ್ಥಿತವಾಗಿ ಅಟೆಂಡ್ ಮಾಡ್ತಾರೆ. ಜೊತೆಯಲ್ಲಿ ನಿರಂತರವಾಗಿ ಇವತ್ತು ಮಧ್ಯಾಹ್ನ ಒಂದು ಟೈಮ್ ಸಿಕ್ಕಿದಾಗ ಎರಡು ಗಂಟೆ ಕಾಲ ಫ್ರೀ ಚೆಕಪ್ಪನ್ನು ಬೆಂಗಳೂರು ಹಾಸ್ಪಿಟ್ಲಲ್ಲಿ ಪೇಷಂಟ್ಗಳಿಗೆ ಮಾಡ್ತಾನೂ ಇದ್ದಾರೆ. ಆ ವೃತ್ತಿ ಗೌರವವನ್ನು ಅವ್ರು ಕೊಡ್ತಾ ಇದ್ದಾರೆ. ಯಾರದೇ ಹಾಸ್ಪಿಟ್ಲ್ ಪ್ರಾಬ್ಲಮ್ ಇದ್ದಾಗ ದಯವಿಟ್ಟು ನನಗೂ ಅಥವಾ ರಾಜಶೇಖರ
ಮಾಡಿದ್ದೀನಿ, ಅವ್ರು ಹೇಳಿದಾಗೆಲ್ಲ ಬಂದು ನಾವು ಅಟೆಂಡ್ ಮಾಡಿದ್ದೀವಿ. ಅವ್ರ ಅಸೋಸಿಯೇಷನ್ ಯಾರೋ ಇದ್ದಾರೆ ಕೆಲವರು.
ಅದೆಲ್ಲ ಬೇಡ, ಕರೆಂಟ್ ಆಗೋಗುತ್ತೆ ಅಷ್ಟು ಹೇಳು. ಮೀಟಿಂಗ್ ಮಾಡ್ಬಿಟ್ಟು ಸಮಾಧಾನ ಹೇಳಕ್ಕೆ ಇದೇನು ಕಾರಣ ಏನು? ನಿಮ್ಮ ಕೊಡಿ, ಏನು ಎಸ್ಟಿಮೇಟ್ ಕೊಡಿ. ಚೀಫ್ ಇಂಜಿನಿಯರ್ಗೆ ಹೇಳ್ಬೇಕಾ, ಚೇರ್ಮನ್ಗೆ ಹೇಳ್ಬೇಕಾ, ಅಪ್ರೂವಲ್ ಕೊಡಿಸ್ತೇನೆ.
ಸರಿ ಸರ್.
ದಯವಿಟ್ಟು ಹದಿನೈದು ದಿನದೊಳಗಡೆ ಆಗಿಲ್ಲ ಅಂದರೆ ಫೋನ್ ಮಾಡಿ, ಹಂಗೆ ಕಾನ್ಫರೆನ್ಸ್ ಕಾಲ್ ಹಾಕಿ ಪ್ರಾಬ್ಲಮ್ನ ಸಾಲ್ವ್ ಮಾಡ್ತೀನಿ. ಅದನ್ನ ನಾಗರಾವ್ ಗೊತ್ತಲ್ವಾ, ಹಂಗೆ ಕರೆಂಟ್ ನಮ್ಮವ್ರನ್ನ ಮುಟ್ಟಕ್ಕೆ ಬಿಡಬೇಡಿ, ದಯವಿಟ್ಟು ಕರೆಂಟ್ ಯಾರು ಮುಟ್ಟಬೇಡಿ. ಅಂದರೆ ಅರ್ಥ ಆಯ್ತಲ್ವಾ? ಅದು ಅಂತೀರಿ, ಅವ್ರ ಪ್ರಾಬ್ಲಮ್ ಕೇಳ್ತೀರಿ. ನೀವು ಹೆಂಗಿರ್ಬೇಕು ಅಂದರೆ ಕಿವಿಗೆ ಹತ್ತಿ ಇಟ್ಕೊಬೇಕು. ನನ್ಗೆ ಗೊತ್ತಾಗಲ್ಲ ಸರ್ ಕರೆಂಟ್ ವಿಷಯ, ಕರೆಂಟ್ ಹೋಗ್ಬಾರ್ದು ಸರ್ ಅಂತ. ಈ ಕೇಬಲನ್ನು ಹಾಕು ಕೊಳೆಗಳಿಂದ. ಕಾರಣ ಏನಂದರೆ ನಾ ನಾವು ನೀವು ಏನಾನ ಕರೆಂಟ್ ಬಿಲ್ ಕಮ್ಮಿ ಕೊಟ್ಟರೆ ಸುಮ್ಮನೆ ಇರ್ತಾರ?
ಇಮಿಡಿಯೇಟ್
ತೊಂದರೆ, ನೀರಿನ ತುಂಬಾ ತೊಂದರೆ ಇದೆ ಲೇಔಟಲ್ಲಿ. ಹಾಗಾಗಿ ನಮ್ಗೆ ಏನಾಗ್ತಾ ಇದೆ ಅಂದ್ರೆ, ನಾವು ಈಗ ಏನ್ ಬೋರ್ವೆಲ್ ಅಲ್ಲಿ ಬರ್ತಾ ಇದೆ ನೀರು.
ಬೋರ್ವೆಲ್ ಸ್ಯಾಂಕ್ಷನ್ ಮಾಡೋಕ್ಕೆ ಸದ್ಯಕ್ಕೆ ಸ್ವಲ್ಪ ಟಿ ಸಿ ಪ್ರಾಬ್ಲಮ್ ಇದೆ. ಪರ್ಮಿಷನ್ ತೊಗೊಂಡು ಪಂಚಾಯತಿಯಿಂದನೇ ಬೋರ್ವೆಲ್ ಹಾಕೋಕ್ಕೆ ಆದೇಶ ಮಾಡಿ.
Thanks ಅಣ್ಣ.
ಎಸ್, ಹಾಕಿದ್ದೀರಾ? ಹಾಕಿದಾರಂತೆ.
ಇಂಜಿನಿಯರ್ನ ಕಳಿಸ್ತೀನಿ, ತಾರನ್ನು ಹಾಕ್ಸಿ ಅಂತ ನನಗೆ ಮತ್ತು ಸದಾ ಅವ್ರಿಗೆ ಹೇಳಿದ್ರಿ. ಆಮೇಲೆ ನಾನೇ ಹೇಳಿದೆ, ಅಣ್ಣ ನಾವು ಹಾಕ್ಸೋದಕ್ಕಿಂತ ಇಂಜಿನಿಯರ್ ಕಳಿಸೋದಕ್ಕಿಂತ, ಆವಾಗ ಹೇಳಿದ್ರು ಅವರು, ನಾನೇ ಒಂದು ಸಾರಿ ಸರ್ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀರಾ, ಅದು ಟೆಂಪ್ರವರಿ ಆಗಿರಲಿ ಅಣ್ಣ ಅಂತ.
ಎಲ್ಲ ಕಲ್ಲುಬಾಳು ಗ್ರಾಮ ಪಂಚಾಯಿತಿಯ ಸದಸ್ಯರೇ ಮತ್ತು ನಮ್ಮ ನಿಪ್ಮ್ಯಾಟ್ನ ಆಡಳಿತ ಮಂಡಳಿಯವರೇ ಮತ್ತು ಎಲ್ಲ ನನ್ನ ನಿಸರ್ಗದ ನಿವಾಸಿಗಳೇ, ಈ ದಿನ ಸ್ವಚ್ಛತೆ ಬಗ್ಗೆ, ನಮಗೆ ಸ್ವಚ್ಛತೆ ಬಗ್ಗೆ ನಿಸರ್ಗದಲ್ಲಿ ಹೇಳುವಂಥದ್ದೇನಿಲ್ಲ. ಅಕ್ಕಪಕ್ಕ ಹಳ್ಳಿ ನೋಡೋ ನೋಡಿ ಕಲ್ತ್ಕೋಬೇಕು ಇಲ್ಲಿನ ಸ್ವಚ್ಛತೆನ, ಅಷ್ಟು ಚೆನ್ನಾಗಿದೆ. ಆದರೂ ಈ ಮೂರು ವರ್ಷ ಮೂರುವರೆ ವರ್ಷಗಳ ಹಿಂದ ನೋಡಿದ್ರೆ ನಿಸರ್ಗದಲ್ಲಿ ನಮ್ಮ ಪಂಚಾಯಿತಿ ಕಡೆಯಿಂದಲೂ ತುಂಬಾನೇ ಕೆಲಸ ಕೆಲಸಗಳು ಆಗ್ತಾ ಇದೆ, ಆಗ್ತಾ ಬರ್ತಾ ಇದೆ. ಈಗಾಗಲೇ ನಮ್ಮ ಕುಡಿಯ ನೀರಿಂದ ವಿಚಾರ ಇರ್ಬೋದು, ಬೀದಿ ದೀಪಗಳಿರ್ಬೋದು. ಈಗ ಆಲ್ರೆಡಿ ನಮ್ಮ ಸದಸ್ಯರಾದ ಮೈಕೋ ನಾಗರಾಜ್ ಅವರು ಏನು ಬೇಕೋ ಎಲ್ಲ ಹೇಳ್ಬಿಟ್ಟಿದ್ದಾರೆ. ಅವ್ರ ಕೈಲಿ ಮೈಕ್ ಸಿಕ್ಕಿದ್ರೆ ಇದು ಕಡಿಮೆ ಟೈಮ್ ತಗೊಂಡ್ರೆ ಒಂದರಲ್ಲೇ ಹಾಕ್ತಾರೆ, ಇಲ್ಲ ಅಂದ್ರೆ ರಸ್ತೆ ಬದಿಲಿ ಬಿಸಾಕಿ ಹೋಗ್ತಾ ಇದೆ. ನೀವು ನೋಡ್ತಾ ಇರ್ಬೋದು, ಹರಪನಹಳ್ಳಿ ಮತ್ತೆ ಕೊಪ್ಪ ಗೇಟು ಎಲ್ಲೆಲ್ಲಿ ಬಸ್ ಸ್ಟಾಪ್ ಇದೆ ಅಲ್ಲೆಲ್ಲ ರಾಶಿ ರಾಶಿ ಹಾಕಿದ್ದಾರೆ. ಅದನ್ನ ತೆಗಿಯೋದಕ್ಕೆ ನಮಗೆ ಸುಮಾರು ದುಡ್ಡು ಖರ್ಚಾಗ್ತಾ ಇದೆ. ಅದೇ ಮನೆ ಹತ್ರ ಬಂದ ಟ್ರ್ಯಾಕ್ಟರ್ ಬರುತ್ತೆ, ಟ್ರ್ಯಾಕ್ಟರ್ಗೆ ಹಾಕೋಣ ಅನ್ನೋ ಸ್ವಲ್ಪನೂ ಜನಗಳಿಗೆ ತಿಳುವಳಿಕೆ, ಅದನ್ನ ತಿಳುವಳಿಕೆನೂ ಸಹ ನಾವು ಗೊತ್ತಿರೋರು ಸ್ವಲ್ಪ ಹೇಳಿ ಅವ್ರಿಗೆ, ಅವರು ಮನವೊಲಿಸಿ.
ಯಾಕೆ ಸರ್ ನಾವೆಲ್ಲ ಕ್ಲೀನ್ ಮಾಡ್ಬೇಕು? ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನಾವೊಬ್ಬ ನಿವಾಸಿ ಅಲ್ವಾ? ನಿಸರ್ಗ ಅಂತ ಹೆಸರಿಟ್ಕೊಂಡು ಇಷ್ಟು ಸುಂದರವಾದ ಎಷ್ಟು ಮರ ಇದೆ ಅಂದ್ರೆ ನಾವೇ ಪುಣ್ಯವಂತರು. ಯಾವ ಸ್ವಚ್ಛಂತವಾಗಿ ಆಮ್ಲಜನಕ ಅಂತ ತಗೊಂಡು ಯಾವ ತರ ಇಟ್ಕೊಂಡಿದೀವಿ ಅಂದ್ರೆ, ಇವತ್ತು ಬೆಂಗಳೂರಲ್ಲಿ ಹೊಗೆಗಳು ಕುಡ್ಕೊಂಡು ಬದುಕ್ತಾ ಇದ್ದಾರೆ, ಅನಾರೋಗ್ಯವಾಗಿದ್ದಾರೆ. ಇಲ್ಲಿ ಇದೀವಿ ಅಂದ್ರೆ ಐದು ವರ್ಷ ಹೆಚ್ಚಾಗಿ ಬದುಕ್ತಾ ಇದೀವಿ ಅನ್ನೋ ಅರ್ಥ ನಮ್ಮಲ್ಲಿದೆ. ಯಾರು ಬೇಕಾದ್ರೂ ನೋಡ್ಕೊಳ್ಳಿ, ಇಷ್ಟು ಸುಂದರವಾಗಿ ಇಷ್ಟೊಂದು ಸ್ವಚ್ಛವಾಗಿ ಬೇರೆ ಯಾವ ಲೇಔಟ್ಗಳಲ್ಲೂ ನಮ್ಮ ಸುತ್ತಮುತ್ತ ಲೇಔಟ್ಗಳಲ್ಲಿ ಇಲ್ಲ. ಹಾಗಾಗಿ ನಮಗೆ ದೇವ್ರು ಕೊಟ್ಟಿರೋ ಗಿಫ್ಟು ದಯವಿಟ್ಟು ಉಳಿಸ್ಕೊಳ್ಳೋಂಥ ಪ್ರಯತ್ನ ಪಡೋಣ. ನಾವು ಮರ ಯಾವುದೇ ಕಾರಣಕ್ಕೂ ಮರಗಳನ್ನ ತೆಗಿಬಾರ್ದು ಅಂತ ಎಲ್ಲರೂ ಗ್ರೀನ್ ಕ್ಲಬ್ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದಾರೆ. ಹಾಗಾಗಿ ಪ್ರತಿಯೊಬ್ರು ಒಂದು ಮನೇನ ಎಲ್ಲಿ ಒಂದು ಮರಗಳು ಕಡಿತೀರಾ ಅಲ್ಲೊಂದು ಪಕ್ಕದಲ್ಲಿ ಒಂದು ಗಿಡ ನೆಡಿ. ಏನಕ್ಕೆ ಗಿಡ ನೆಡಿ ಅಂತ ಹೇಳ್ತಾ ಇದೀವಿ ಅಂದ್ರೆ, ಆಕಸ್ಮಿಕವಾಗಿ ಮನೆ ತೆಗೆಯ ಮರ ತೆಗೆಯುವಂತ ಪ್ರಸಂಗಗಳು ಬರ್ತಾ ಇದೆ. ಯಾಕಂದ್ರೆ ಗೇಟ್ಗೆ ಅಡ್ಡ ಬರ್ತಾ ಇದೆ. ಇದು ವೈಜ್ಞಾನಿಕವಾಗಿ ಮರಗಳನ್ನ ಆವಾಗ ಹಾಕಿಲ್ಲ, ಆದ್ರೂ ಹಾಕಿದ್ದಾರೆ. ಇಷ್ಟೊಂದು ಸ್ವಚ್ಛವಾಗಿ ಸುಂದರವಾಗಿದೆ. ಹಾಗಾಗಿ ದಯವಿಟ್ಟು ಆ ಮರನ ತೆಗೆದಾಗ ಯಾರ್ಯಾರು ಮನೆ ಕಟ್ತಾ ಇದ್ದೀರಾ ಅಲ್ಲಿ ಪಕ್ಕದಲ್ಲಿ ಒಂದೆರಡು ಗಿಡ ನೆಡುವಂತ ಕಾರ್ಯಕ್ರಮ ನಿಮ್ಮಲ್ಲಿ ಹಾಕೊಳ್ಳಿ. ಆಮೇಲೆ ಮತ್ತೆ ನಮ್ಮಲ್ಲಿ
ಹಲವಾರು ರೋಗ ರುಜಿನಗಳನ್ನ ಇವತ್ತು ನೋಡ್ತಿದ್ದೀವಿ, ಸಾಂಕ್ರಾಮಿಕ ರೋಗಗಳು ಹರಡ್ತಿದ್ದಾವೆ. ಈ ರೋಗ ಮುಕ್ತ ಮಾಡ್ಕೋಬೇಕು ಅಂದ್ರೆ ನಾವೇ ಕ್ಲೀನ್ ಮಾಡಬೇಕು. ಯಾರು ಬಂದ್ ಮಾಡಲ್ಲ. ನಮ್ಮನೆ ಹತ್ರ ಇರೋ ಕಸ ಬಂದ್ ಪಕ್ಕದ ಮನೆಯವ್ರು ತೆಗೀರಿ ಅಂದ್ರೆ ತೆಗಿತಾರಾ? ತೆಗಿಯೋದಿಲ್ಲ. ಯಾಕೆಂದ್ರೆ ನಮ್ಮನೆ ಕಸ ಅದು, ನಾವೇ ತೆಗಿಲಿಲ್ಲ ಅಂದ್ರೆ ಪಕ್ಕದ ಮನೆಯವ್ರನ್ನ ನಾವು ಕರಿಯಕ್ಕಾಗತ್ತಾ? ಆದ್ರಿಂದ ದಯವಿಟ್ಟು ಎಲ್ರೂ ಈ ಏನೇ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡ್ರು ಕೈ ಜೋಡಿಸಿ. ಜನಪ್ರತಿನಿಧಿಗಳು ಅಂತ ನಿಮ್ಮ ಕೊರಳಾಗಿ ನಾವು ಪಂಚಾಯತಿಯಲ್ಲಿ ಮಾತಾಡ್ತೀವಿ, ಆದ್ರೆ ನಮ್ಮ ಜೊತೆಲಿ ನಿಂತ್ಕೊಂಡಾಗ ಮಾತ್ರ ನಮ್ಗೆ ಶಕ್ತಿ ಬರುತ್ತೆ. ನೀವೇ ನಮ್ಮ ಜೊತೆಲಿ ನಿಂತ್ಕೊಂಡಿಲ್ಲ ಅಂದ್ರೆ ನಾವು ಎಲ್ಲೂ ಕೂಡ ಧ್ವನಿ ಎತ್ತಲಿಕ್ಕಾಗಲ್ಲ, ಕೆಲಸ ಮಾಡ್ಲಿಕ್ಕಾಗಲ್ಲ. ದಯವಿಟ್ಟು ನಮಗೆ ಪ್ರತಿ ಬಾರಿ ಹೇಳ್ತಾನೆ ಇರ್ತೀವಿ ನಾವು, ನಮಗೆ ಸಹಕಾರವನ್ನು ನೀಡಿ, ಮಾರ್ಗದರ್ಶನವನ್ನು ನೀಡಿ, ಸಲಹೆ ಸೂಚನೆಗಳನ್ನು ನೀಡಿ. ನಿಮ್ಮ ಜೊತೆಯಲ್ಲಿ ನಿಂತು ನಾವು ಕೆಲಸ ಮಾಡ್ತೀವಿ. ನಾವು ಹೊರ್ಗಡೆ ನಿಂತು ಕೆಲಸ ಮಾಡ್ತೀವಿ ಅಂತ ಹೇಳ್ತಿಲ್ಲ, ನಿಮ್ಮ ಜೊತೆಲಿ ನಿಂತು ನಮ್ಮ ನಿಸರ್ಗಕ್ಕೆ ಬೇಕಾದಂಥ ಎಲ್ಲ ಅಭಿವೃದ್ಧಿ ಕೆಲಸಗಳನ್ನು ಮಾಡೋಕ್ಕೆ ನಮ್ಮಿಂದ ಸತತ ಪ್ರಯತ್ನವನ್ನು ಮಾಡ್ತಿದ್ದೀವಿ. ಪಂಚಾಯತಿಯಲ್ಲೂ ಧ್ವನಿ ಎತ್ತುತ್ತೀವಿ, ಹೊರ್ಗಡೆ ಎಲ್ಲೇ ಆಗಲಿ.
ನಡೀತಾ ಬಂತು. ನಡೀತಾ ಬಂದಾಗ ಸುಮಾರು ಮೇನ್ ರೋಡ್ ನಡೀತು, ಒಂದು ಹದಿನೈದು ಹದಿನಾರು ಮೇನ್ ರೋಡ್ಗಳು ಅಥವಾ ಮೂರು ನಾಲ್ಕು ಮೇನ್ ರೋಡ್ಗಳು ನಡೆದಾದ್ಮೇಲೆ ಸೌತ್ ಎಕ್ಸ್ಟೆನ್ಷನ್ನು ಮತ್ತೆ ಈಸ್ಟ್, ನಾರ್ತ್ ಈಸ್ಟ್ ಅದು ಆವಾಗ ಮಾಡಿದಂಥ ಕೆಲಸ ಕಾರ್ಯಗಳು, ರಸ್ತೆಗಳು. ದಕ್ಷಿಣ ವಿಧಾನಸಭಾ ಕ್ಷೇತ್ರದಲ್ಲೂ ಅದರಲ್ಲೂ ತಾವು ಜಿಲ್ಲಾ ಪಂಚಾಯಿತಿ ಸದಸ್ಯರಾಗಿದ್ದಾಗ ಉತ್ತರಹಳ್ಳಿ ಕಾನ್ಸ್ಟಿಟ್ಯೂನ್ಸಿನ ಹೇಗಿಟ್ಟಿದ್ದೀರಾ ಅನ್ನೋದು ಎಲ್ರಿಗೂ ಗೊತ್ತಿರುವಂತ ವಿಚಾರ. ಸೊ karnataka ದಲ್ಲಿ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರ ಅತಿ ದೊಡ್ಡ ವಿಧಾನಸಭಾ ಕ್ಷೇತ್ರ. ಅದರಲ್ಲೂ ಕೆಲವು ಪಂಚಾಯಿತಿಗಳು ಮಾತ್ರ ತಮ್ಮ
ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಮಂಡಲದ ಬಿಜೆಪಿ ಅಧ್ಯಕ್ಷರಾದಂಥ ರಾಜಶೇಖರ ರೆಡ್ಡಿರವರು ಕೂಡ ಭಾಗವಹಿಸಿದ್ದರು. ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಇತರರು ತಮ್ಮ ತಮ್ಮ ಅನಿಸಿಕೆಗಳನ್ನು ನಿಮ್ಮ ಬ್ಲೂಮ್ ಟಿವಿಯೊಂದಿಗೆ ಹಂಚಿಕೊಂಡಿದ್ದು ಹೀಗೆ.
ಕಳ್ಬಾಳು ಗ್ರಾಮ ಪಂಚಾಯಿತಿ ವತಿಯಿಂದ ಸದಸ್ಯರ ಅನುದಾನದಲ್ಲಿ ಕಸದ ಬುಟ್ಟಿಗಳನ್ನು ವಿತರಿಸಲಾಯಿತು. ಅದರಲ್ಲಿ ಹಸಿ ಕಸ, ಒಣ ಕಸ ವಿಂಗಡಣೆ ಮಾಡಿ ಕಸವನ್ನು ಹಾಕಲಿಕ್ಕೆ ಅರಿವು ಮೂಡಿಸೋಕ್ಕೆ ಎಲ್ಲರನ್ನು ಸ್ವಚ್ಛತಾ ಕಾರ್ಯಕ್ರಮಕ್ಕೆ ಬುಟ್ಟಿಗಳನ್ನು ವಿತರಣೆ ಮಾಡಿದ್ದಾರೆ.
ಎಲ್ಲ ನಾಗರಿಕರು ಹೊಸ ಕಸ, ಒಣ ಕಸ, ಹಸಿ ಕಸವನ್ನು ವಿಂಗಡಣೆ ಮಾಡಿ ದಯವಿಟ್ಟು ನಿಮ್ಮ ಮನೆ ಹತ್ರ ಬರೋಂಥ ಗಾಡಿಗೆ ಕೊಡಬೇಕಾಗಿ ಎಲ್ಲರಲ್ಲೂ ವಿನಂತಿ. ಏಕೆಂದರೆ ನಾವು ನಾಗರಿಕರಾಗಿ ನಾವೇ ಮಾಡಲಿಲ್ಲ ಅಂದರೆ ಆಗಲ್ಲ. ಅದಕ್ಕೆ ದಯವಿಟ್ಟು ಎಲ್ಲರೂ ಮಾಡಿ. ನಾವು ಯಾವಾಗ ನಮ್ಮ ಜಾಗವನ್ನು ಸ್ವಚ್ಛವಾಗಿ ಇಟ್ಕೋತೀರಿ, ರೋಗಮುಕ್ತವಾಗಿರ್ತೀವಿ ಅಂತ ಹೇಳಲಿಕ್ಕೆ ಬಯಸ್ತೀನಿ. ಹಾಗೆ ಸನ್ಮಾನ್ಯ ಶಾಸಕರಾದ ಎಮ್ ಎಲ್ ಎ ಕೃಷ್ಣಪ್ಪನವರು ಆಗಮಿಸಿದರು. ಈ ಕಾರ್ಯಕ್ರಮದಲ್ಲಿ ಎಲ್ಲ ನಿಸರ್ಗ ಬಡಾವಣೆಯ ಜನರ ಕುಂದುಕೊರತೆಗಳನ್ನು ಆಲಿಸಿ ಮತ್ತು ಇಡೀ ನಿಸರ್ಗ ಲೇಔಟ್ನ ವೀಕ್ಷಣೆಯನ್ನು ಮಾಡಿ ನಮಗೆ ಒಳ್ಳೆಯ ರೀತಿಯಲ್ಲಿ.
ನಿಸರ್ಗ ಬಡಾವಣೆಯಲ್ಲಿ ಭಾಳ ಅತ್ಯುತ್ತಮವಾದಂಥ ಬಡಾವಣೆ, ಬುದ್ಧಿವಂತರು, ಸಮಯ ಪ್ರಜ್ಞೆ, ಅಚ್ಚುಕಟ್ಟಾಗಿ ಲೇಔಟನ್ನು ಇಟ್ಕೊಂಡಿದ್ದಾರೆ. ಕೆಲವು ಸಣ್ಣ ಪಣ್ಣ ಸಮಸ್ಯೆಗಳಿತ್ತು, ಅದನ್ನು ಪರಿಹಾರ ಮಾಡಲಿಕ್ಕೆ ಬಂದಿದ್ದೀನಿ. ನಮ್ಮ ಚೇರ್ಮನ್ರು, ವೈಸ್ ಚೇರ್ಮನ್ರು, ನಮ್ಮ ಮೈಕೋ ನಾಗರಾಜ್ ಅವರು ಇವತ್ತು ಡಸ್ಟ್ಬಿನ್ಗಳನ್ನು ಕೊಟ್ಟಿದ್ದಾರೆ. ಒಂದು ಒಳ್ಳೆಯ ವಾತಾವರಣ ಸೃಷ್ಟಿಯಾಗಿದೆ, ಇನ್ನೂ ಹೆಚ್ಚಿನ ರೀತಿ ಅಭಿವೃದ್ಧಿಯನ್ನು ಮಾಡಿಕೊಂಡು.
ನಿಸರ್ಗ ಬಡಾವಣೆಯಲ್ಲಿ ಇವತ್ತು ಈ ಭಾಗದ ಜನಪ್ರಿಯ ಶಾಸಕರಾದಂಥ ಎಂ ಕೃಷ್ಣಪ್ಪನವರು ನಿಸರ್ಗ ಬಡಾವಣೆಯ ಎಲ್ಲ ನಾಗರಿಕರ ಒಂದು ಕುಂದುಕೊರತೆಗಳನ್ನು ಇವತ್ತು ಆಲಿಸಿದ್ದಾರೆ. ಇವತ್ತು ಬಡಾವಣೆಗೆ ಬೇಕಾಗಿರ್ತಕ್ಕಂಥ ಮೂಲ ಸೌಕರ್ಯಗಳನ್ನು ನಾವು ಮಾಡ್ತಾ ಆಲ್ರೆಡಿ ಈಗಾಗಲೇ ಮಾಡ್ತಾ ಇದ್ದೀವಿ, ಮುಂದೆನೂ ಕೂಡ ಇದೇ ರೀತಿ ಮಾಡ್ಕೊಂಡು ಹೋಗ್ತೀವಿ. ಮತ್ತು ಗ್ರಾಮ ಪಂಚಾಯಿತಿಯಿಂದ ಆಗಬೇಕಾಗಿರ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಇವತ್ತು ತುರ್ತಾಗಿ ಮಾಡೋದಕ್ಕೆ ಆದೇಶನ ಮಾಡಿದ್ದಾರೆ. ಮತ್ತು ಪ್ರತಿ ಮನೆಗೂ ಕೂಡ ಇವತ್ತು ಏನು ಕಸದ ಒಂದು ಸಮಸ್ಯೆಯನ್ನು ನಿವಾರಣೆಗಾಗಿ ಕಸದ ಬುಟ್ಟಿಗಳನ್ನು ವಿತರಣೆಯನ್ನು ಮಾಡಿದ್ರು. ಮತ್ತು ಕಸದ ಸ್ವಚ್ಛತೆ ಬಗ್ಗೆ ಒಂದು ವಿವರಣೆಯನ್ನು ಮತ್ತು ಕಸದ ಸಮಸ್ಯೆಯನ್ನು ನಿವಾರಣೆ ಮಾಡೋದಕ್ಕೆ ಎಲ್ಲರಿಗೂ ಕೂಡ ಒಂದು ಅವೇರ್ನೆಸ್ಸನ್ನು ಮೂಡಿಸುವಂಥ ಕೆಲಸವನ್ನು ಮಾಡಿದ್ರು. ಅವ್ರಿಗೆ
ವೇದಿಕೆಯ ಕಾರ್ಯಕ್ರಮದಲ್ಲಿ ಮಾತನಾಡಿದಂಥ ಹಲವು ಗಣ್ಯರು ಇಲ್ಲಿನ ಇಲ್ಲಿಗೆ ಇನ್ನಷ್ಟು ಸೌಲಭ್ಯಗಳನ್ನು ನೀಡಬೇಕು ಅಂತೇಳಿ ಶಾಸಕರನ್ನು ಒತ್ತಾಯಿಸಿದ್ದು ಹೀಗೆ.
ಕಸ ಸಂಗ್ರಹಣಾ ಬುಟ್ಟಿಗಳ ವಿತರಣಾ ಕಾರ್ಯಕ್ರಮ ಮತ್ತು ಸ್ವಚ್ಛ ನಿಸರ್ಗ ಅಭಿಯಾನವನ್ನು ನಿಸರ್ಗ ಪಂಚಾಯತ್ ಸದಸ್ಯರು ಹಾಗೂ Nisarga green club, NIPMAT temple trust, Nirman ಸಮೂಹ ಸಂಸ್ಥೆ, walking team, Nisarga ladies association ಮತ್ತು ನಿಸರ್ಗ ಯೂತ್ ಅಸೋಸಿಯೇಷನ್ನ ವತಿಯಿಂದ ಇವತ್ತು ನಿಸರ್ಗ ಬಡಾವಣೆಯಲ್ಲಿ ಕಸ ಸಂಗ್ರಹಣಾ ಬುಟ್ಟಿ ವಿತರಣಾ ಕಾರ್ಯಕ್ರಮ ಮತ್ತು ಸ್ವಚ್ಛ ನಿಸರ್ಗ ಅಭಿಯಾನವನ್ನು ಹಮ್ಮಿಕೊಂಡಿದ್ವಿ. ಈ ಕಾರ್ಯಕ್ರಮದಲ್ಲಿ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಶ್ರೀಯುತ ಎಂ ಕೃಷ್ಣಪ್ಪನವರು ಆಗಮಿಸಿದರು. ಹಾಗೆ ಇವತ್ತಿನ ದಿನ ನಮ್ಮ ಬಡಾವಣೆ ಹಲವಾರು ಕುಂದುಕೊರತೆಗಳಿಗೆ ಅವರು ನಾಂದಿಯನ್ನು ಆಡುವ ಮುಖೇನವಾಗಿ ನಮಗೆ ಎಲೆಕ್ಟ್ರಿಸಿಟಿ ತೊಂದರೆ ಇತ್ತು, ಹಾಗೆ ರಸ್ತೆಗಳ ಡಾಂಬರೀಕರಣ, ಕಾವೇರಿ ನೀರು, ಹಾಗೆ ಇನ್ನಿತರ ಒಂದು ಕುಂದುಕೊರತೆಗಳ ಒಂದು ನಾವು ಅವರ ಗಮನಕ್ಕೆ ತಂದ್ವಿ. ಇದೆಲ್ಲವನ್ನು ನಿವಾರಿಸುವ ಒಂದು ನಮ್ಮ ಮಾತನ್ನು ನೀಡಿದ್ದಾರೆ. ಹಾಗೆ ಕಲ್ಲುಬಾಳು ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರುಗಳು ಹಾಗೂ ಬಡಾವಣೆಯ ಎಲ್ಲ
ನಮ್ಮ ಕಳ್ಬಾಳ ಪಂಚಾಯತಿ ಸದಸ್ಯರು ಅವರೇ ವಾಲಂಟಿಯರಾಗಿ ಏನಿದೆ ಆ ಫಂಡನ್ನು ಕಲೆಕ್ಟ್ ಮಾಡಿಬಿಟ್ಟು ರೆಸಿಡೆಂಟ್ಸ್ಗೆ ಇದು ಮುಖ್ಯವಾಗಿ ಇದು ಸಂದೇಶ ಕೊಡಬೇಕು. ಇದು ನಾಯಕರುಗಳು ಮುಖ್ಯವಾಗಿ ನಾಯಕರುಗಳು ಇದನ್ನು ಮಾಡಬೇಕಾಗಿರೋದು. ಆ ಕೆಲಸ ಇವತ್ತು ನಮ್ಮ ಸದಸ್ಯರುಗಳು, ಪಂಚಾಯತಿ ಸದಸ್ಯರು ತುಂಬ ತುಂಬ ಒಂದು ಒಳ್ಳೆ ಮಟ್ಟದಲ್ಲಿ ಒಂದು ಒಳ್ಳೆ ಕಾರ್ಯಕ್ರಮ ಮಾಡಿಬಿಟ್ಟು ಇವ್ರ ಇನ್ವಿಟೇಷನ್ ಕೊಟ್ಟರು, ಎಮ್ ಎಲ್ ಅವ್ರಿಗೆ ಇನ್ವಿಟೇಷನ್ ಕೊಟ್ಟು ಒಂದು ಒಳ್ಳೆ ಕಾರ್ಯಕ್ರಮ ಮಾಡಿದ್ದಾರೆ, ಒಳ್ಳೆ ಸಂದೇಶ ಕೊಟ್ಟಿದ್ದಾರೆ. ಇನ್ನೂ ಮುಖ್ಯವಾಗಿ ಅಂದರೆ ನಮ್ಮ ಸದಸ್ಯರುಗಳು ಅಷ್ಟೇ ಸಪೋರ್ಟ್ ಯುವಕರಿಗೂ ಕೊಡಬೇಕು. ಇವಾಗ ಸ್ವಲ್ಪ ಯುವಕರಿಗೂ ಕುಂದುಕೊರತೆಗಳಿದೆ, ಅದನ್ನು ಅವ್ರಿಗೆ ತಲುಪಿಸಿದ್ದೀನಿ, ಅವ್ರು ಹೇಳಿದ್ದಾರೆ ಅದನ್ನು ಮಾಡ್ಕೊಡ್ತೀನಿ ಅಂತ. ಇವತ್ತು ಅದನ್ನು ನೆರವೇರಿಸ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಅದಕ್ಕೆ ಅದಕ್ಕಾಗಿ ಎಲ್ಲ ಯುವಕರು ಇಲ್ಲಿ ಸೇರಿಕೊಂಡಿದ್ದಾರೆ. ಅದೊಂದು ನೆರವೇರಣೆ ಮಾಡಿಕೊಡು, ನಿರ್ವಹಿಸ್ಕೊಡ್ಬೇಕು ಅಂದ್ಬಿಟ್ಟು ಮತ್ತೊಮ್ಮೆ ಕೇಳ್ಕೊತಾ ಇದ್ದೀನಿ. ಆದರೆ ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ ಇವತ್ತು ನಮ್ಮ ಸದಸ್ಯರು, ಪಂಚಾಯತಿ ಸದಸ್ಯರು ಏನಿದ್ದಾರೆ ಅವರು ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಈ ರೀತಿಯೇ ನಾಯಕರಾಗಿರೋರು ಇದೇ ಅವ್ರ ಜವಾಬ್ದಾರಿ, ಇದನ್ನು ಮಾಡಬೇಕಾಗಿರೋದು. ನಾಯಕರು ಬಿಟ್ಟು ಅದನ್ನು ಯಾರೂ ಮಾಡೋಕ್ಕಾಗಲ್ಲ. ನಾಯಕರಿಂದನೇ ಏನೇ ಸಮಾಜ ಒಂದು ಬೆಳವಣಿಗೆ ಆಗಲಿ, ಒಂದು ಸುಧಾರಣೆ ಆಗಲಿ, ಏನೇ ಕಾಣಬೇಕಂದ್ರೆ ನಾಯಕರಿಗಿಂತ ಮಾತ್ರನೇ ಸಾಧ್ಯ. ಅದು
ಈ ಸಮ ಅಭೂತಪೂರ್ವವಾದಂಥ ಒಂದು ಸಮಾರಂಭ ಕಾರ್ಯಕ್ರಮ ಇದು ಸ್ವಚ್ಛ ನಿಸರ್ಗ ಅಭಿಯಾನ. ನಮಗೂ ಕೂಡ ಹೆಮ್ಮೆ ಅನಿಸುತ್ತದೆ. ನಾವು ಇದೇ ಬಡಾವಣೆಯ ನಿಪ್ಮ್ಯಾಟ್ನಲ್ಲಿ ಕೆಲಸ ಮಾಡ್ತಿರೋದು. ದಯವಿಟ್ಟು ಎಲ್ಲರೂ ಈ ಬಡಾವಣೆ ನಿವಾಸಿಗಳು ಸ್ವಚ್ಛ ನಿಸರ್ಗ ಅಭಿಯಾನದಲ್ಲಿ ಪಾಲ್ಗೊಂಡು ಈ ಈ ಬಡಾವಣೆಯನ್ನು ಮತ್ತು ಸುತ್ತಮುತ್ತಲಿನ ಪರಿಸರವನ್ನು ಸ್ವಚ್ಛತೆಯಾಗಿ ಇಟ್ಕೊಳ್ಳಲ್ಲಿ ಇಟ್ಕೊಳ್ಳುವಲ್ಲಿ ನಮ್ಮ ಜೊತೆ ಸಹಕಾರ ನೀಡಬೇಕಂತ.
ಅಲ್ಲಿ ಪಂಚಾಯತ್ನವರು ಪ್ಲಸ್ ಎಮ್ ಎಲ್ ಎ ಅವರು ಎಲ್ಲ ಸೇರಿ ಒಂದು ಹಾಸ್ಪಿಟಲ್ ಇಲ್ಲ, ಒಂದು ಸ್ಕೂಲ್ ಇಲ್ಲ, ಗೌರ್ಮೆಂಟ್ ಸ್ಕೂಲ್ ಇಲ್ಲ, ಸೊ ಒಂದು ಪೊಲೀಸ್ ಸ್ಟೇಷನ್ ಇಲ್ಲ. ಸೊ ಈ ಥರದ್ದೆಲ್ಲ ಸ್ವಲ್ಪ ಮುತುವರ್ಜಿ ತಗೊಂಡು
ಸಿ ಎ ಏರಿಯಾಗಳಿದಾವ
ಅದನ್ನು ಹೇಗೋ ಅದನ್ನು ಹೇಗೋ ಮಾಡ್ಬೋದು ಇವರ ಫಸ್ಟು ನಾವು ಮಾಡ್ಬೇಕು. ಯಾಕಂದರೆ ಇದು ಒಂದು ಚಿಕ್ಕ ಲೇಔಟ್ ಅಲ್ಲ, ಇದು ಇದರಲ್ಲಿ ಹತ್ತತ್ರ
ಅಲ್ಲಲ್ಲ, ಅದಕ್ಕಂತಾನೆ ಸಿ ಎ
ಇಲ್ಲಿ
ಮೊದಲು
ಬಿಟ್ಕೊಂಡಿದಾರಾ?
ಸಿ ಎ
ಬಿಟ್ಕೊಂಡಿಲ್ಲ,
ಬಿಟ್ಟಿದ್ದಾರೆ ಬಿಟ್ಟಿದ್ದಾರೆ.
ಜಾಗಗಳಲ್ಲೇ ಬಡಾವಣೆ ಆಗ್ಬಿಟ್ಟಿದೆ ಸರ್.
ಹಾಂ, ಬಡಾವಣೆ ಆಗಿಬಿಟ್ಟಿದೆ.
ಹಾ,
ಬಟ್ ಇದನ್ನು ಇಷ್ಟು ಚಿಕ್ಕ ಚಿಕ್ಕ ಲೇಔಟ್ಗಳನ್ನೆಲ್ಲ ಹೆಂಗೆಂಗೋ ಏನೇನೋ ಮಾಡ್ತಾರೆ. ಇಷ್ಟು ದೊಡ್ಡ ಬಡಾವಣೆಯಲ್ಲಿ ಹತ್ತತ್ರ ಒಂದು ಏಳ್ನೂರು ಎಂಟುನೂರು ಎಕರೆ ಜಮೀನಿದೆ, ನಿಸರ್ಗ ಇದೆ, ನಂದನವನ ಇದೆ, ನೂವ್ಯ ನವ್ಯ ಇದೆ, ನೂತನ ಇದೆ. ಇಷ್ಟು ಇದ್ರೂ ಒಂದು ಪೊಲೀಸ್ ಸ್ಟೇಷನಲ್ಲಿ ಒಂದು ಎಮರ್ಜೆನ್ಸಿಗೆ ಮಿಡ್ ನೈಟ್ನಲ್ಲಿ ಏನಾದರೂ ಒಂದು ಹಾಸ್ಪಿಟ್ಲಿಗೆ ಗಿಸ್ಪಿಟ್ಲ್ ಏನಾದರೂ ಆಯಿತು ಅಂತ ಹೇಳಿದ್ರೆ ಔಟ್ಸೈಡ್ ಹೋಗೋದು, ಇಲ್ಲ ಜಿಗಣಿಗೆ ಹೋಗ್ಬೇಕು, ಇಲ್ಲ ಬನ್ನೇರುಘಟ್ಟಾಗೆ ಹೋಗ್ಬೇಕು. ಸೊ ಇದನ್ನು ಯಾಕೆ ಕನ್ಸಿಡರ್ ಮಾಡಲಿಲ್ಲ ಅನ್ನೋದು ಒಂದು ದೊಡ್ಡ ಬಿಗಿನಿಂಗ್ನಲ್ಲೇ
ಅಲ್ಲ, ಅದನ್ನ ಅಸೋಸಿಯೇಷನ್ ಗಮನಕ್ಕೆ ತಂದಿದ್ದೀರಾ ನೀವು?
ತಂದು ಅಸೋಸಿಯೇಷನ್ ಗಮನಕ್ಕೆ ಎರಡು ಮೂರು ಸಾರಿ ಹೇಳಿದೆ ನಾನು.
ಈ ಕಾರ್ಯಕ್ರಮದಲ್ಲಿ ಸಂಘ ಸಂಸ್ಥೆಗಳು, ಅದು green club, NIPMAT, youth association, walking team ಮುಂತಾದವರು ಭಾಗವಹಿಸಿದ್ದರು. ಕಾರ್ಯಕ್ರಮದ ಇನ್ನಷ್ಟು ದೃಶ್ಯಗಳನ್ನು ನೋಡ್ತಾ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಇತರರು ತಮ್ಮ ಅನಿಸಿಕೆಗಳನ್ನ ನಿಮ್ಮ ಬ್ಲೂಮ್ ಟಿವಿಯೊಂದಿಗೆ ಹಂಚಿಕೊಂಡಿದ್ದು ಹೀಗೆ.
ಈ ಕಸ ಸಂಗ್ರಹಣೆ ಕೆಲಸ ಕಷ್ಟಪಟ್ಟು ಭಾಳಷ್ಟು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ನಾವು ಮೇಂಟೈನ್ ಮಾಡ್ತಾಯಿದ್ದೀವಿ ನಿಪ್ಮ್ಯಾಟ್ ವತಿಯಿಂದ. ಫಂಡ್ಸ್ಗಳು ಕಡಿಮೆ ಇದೆ ನಿಪ್ಮ್ಯಾಟಲ್ಲಿ ಮೇಂಟೈನ್ ಮಾಡೋದಕ್ಕೆ. ಬಟ್ ಇದಿಷ್ಟು ಎಲ್ಲರ ಶ್ರಮದ ಹೊರತಾಗಿ ಜನ ಹಸಿ ಕಸ ಒಣ ಕಸ ಸೆಪ್ರೇಟ್ ಮಾಡ್ತಾಯಿಲ್ಲ. ಆಮೇಲೆ ತಮ್ಮ ತಮ್ಮ ಮನೆಗಳು ಅಕ್ಕಪಕ್ಕ ಅವರವ್ರು ಕ್ಲೀನ್ ಮಾಡಿಕೊಂಡ್ರೆ ಇಡೀ ಬಡಾವಣೆ ಸ್ವಚ್ಛವಾಗಿರ್ತದೆ. ಈ ಮೂಲಕ ನಾನು ಎಲ್ಲರಲ್ಲಿ ವಿನಂತಿಸ್ಕೊಳ್ಳೋದು ಇಷ್ಟೇನೆ, ದಯವಿಟ್ಟು ನಿಮ್ಮ ನಿಮ್ಮ ಮನೆ ಮತ್ತು ನಿಮ್ಮ ನಿಮ್ಮ ಸುತ್ತಮುತ್ತ ಇರುವಂಥ ಪರಿಸರನ ಸ್ವಚ್ಛತೆಯಿಂದ ಕಾಪಾಡ್ಕೊಳ್ಳಿ. ಗೊತ್ತಿಲ್ಲದೆ ಇರೋರಿಗೆ ಯಾರಾದರೂ ತಪ್ಪು ಮಾಡಿದ್ರೆ ದಯವಿಟ್ಟು ಅವ್ರಿಗೆ ತಿಳುವಳಿಕೆ ಕೊಡಿ. ಎಲ್ಲ ನಮ್ಮ ಬಡಾವಣೆ ನೆರೆಹೊರೆಯಲ್ಲೇ ಇರೋದು.
ಇದು ತುಂಬ ಬಹಳ ಚೆನ್ನಾಗಿದೆ. ಬೆಂಗಳೂರಲ್ಲೇ ನಂಬರ್ ಒನ್ ಬಡ ತುಂಬ ಚೆನ್ನಾಗಿರೋ ಬಡಾವಣೆ. ಈ ಒಂದು ಬಡಾವಣೆನ ನಾವು ಸ್ವಚ್ಛವಾಗಿರಬೇಕು ಅಂತ ಏನು ಅಕ್ಟೋಬರ್ ಎರಡು ಗಾಂಧಿ ಜಯಂತಿ ಸ್ವಚ್ಛ ಭಾರತ್ ಅಭಿಯಾನ ಅಂತ ಇಟ್ಕೊಂಡಿದ್ರು. ನಾವು ಇದನ್ನು ನಿಸರ್ಗ ಸ್ವಚ್ಛ ಅಭಿಯಾನ ಅಂತ ಒಂದು ಕಾರ್ಯಕ್ರಮ ಮಾಡ್ಕೊಂಡಿದ್ವಿ. ನಮ್ಮ ಎಲ್ಲ ಪಂಚಾಯಿತಿ ಸದಸ್ಯರುಗಳು, ಅಧ್ಯಕ್ಷರುಗಳು, ಮಾನ್ಯ ಎಮ್ ಎಲ್ ಎ ಅವರು, ಸುತ್ತಮುತ್ತ ಎಲ್ಲ ನಾಗರಿಕರು ನಾಯಕರು ಕೂಡ ನಮಗೆಲ್ಲ ಸಪೋರ್ಟ್ ಕೊಟ್ಟಿದ್ದರು. ಆ ಒಂದು ಕಾರ್ಯಕ್ರಮನ ಇಲ್ಲಿ ಲೇಔಟಲ್ಲಿ ಹಮ್ಮಿಕೊಂಡಿದ್ವಿ. ನಮ್ಮ ಪರಿಸರ ಏನಿದೆ ಆ ಪರಿಸರನ ಕ್ಲೀನ್ ಮಾಡಬೇಕು ಅಂತೇಳಿ ಎಲ್ಲರನ್ನೂ ಕರೆದಿದ್ವಿ. ಹಾಗೆ ಅದ್ರ ಜೊತೆಗೆ ಒಂದು ಉಚಿತವಾಗಿ ಡಸ್ಟ್ಬಿನನ್ನು ಕೊಡಬೇಕು, ಪ್ರತಿಯೊಬ್ಬರು ಮನೆಗೂ ಒಂದು ಸಗ್ರಿಗೇಷನ್ ಮಾಡಲಿ, ವೆಟ್ ಕಸ ಒಂದು ಡ್ರೈ ಕಸ ಅನ್ನೋದು ಸಪ್ರೇಟ್ ಅನ್ನೋದು ಒಂದು ಸಗ್ರಿಗೇಷನ್ ಮಾಡಲಿ ಅಂತ ಒಂದು ತಿಳುವಳಿಕೆ ಒಂದು ಜನಕ್ಕೆ ಗೊತ್ತಾಗಲಿ ಅಂತೇಳಿ ಇವತ್ತೊಂದು ದಿನ ಪಂಚಾಯಿತಿ ವತಿಯಿಂದ ನಾವುಗಳೆಲ್ಲ ಸೇರಿ ಒಂದು ಡ್ರೈ ಡ್ರೈ ವೆಟ್ಟು ಡಸ್ಟ್ಬಿನ್ಗಳನ್ನ ಎಲ್ಲ ಸಾರ್ವಜನಿಕರಿಗೂ ನಮ್ಮ ಲೇಔಟ್ ನಿಸರ್ಗ ಬಡಾವಣೆ ನಿವಾಸಿಗಳಿಗೆ ವಿತರಣೆ ಮಾಡಿದ್ದೀವಿ.
ವಿಂಗಡಣೆ ಮಾಡಿ ಅದನ್ನು ಬುಟ್ಟಿಗಳಲ್ಲಿ ಹಾಕಿಕೊಡ್ಲಿಕ್ಕೆ ಉಚಿತವಾಗಿ ಕಲ್ಲುಬಾಳು ಗ್ರಾಮ ಪಂಚಾಯಿತಿಯ ಸದಸ್ಯರುಗಳ ನಿಧಿಯಿಂದ ಇವತ್ತು ಉಚಿತ ಬುಟ್ಟಿಗಳನ್ನು ನೀಡ್ತಕ್ಕಂಥ ಕಾರ್ಯಕ್ರಮವನ್ನು ನಿಸರ್ಗ ಬಡಾವಣೆಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಒಂದು ಕಾರ್ಯಕ್ರಮಕ್ಕೆ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ದಕ್ಷಿಣ ವಿಧಾನಸಭಾ ಶಾಸಕರಾಗಿರ್ತಕ್ಕಂಥ ಮಾನ್ಯ ಕೃಷ್ಣಪ್ಪ ಸಾಹೇಬರು ಹಾಗೂ ಈ ಗ್ರಾಮಾಂತರ ಮಂಡಳಿಯ ಅಧ್ಯಕ್ಷರಾಗಿರ್ತಕ್ಕಂಥ ಬಿ ಜೆ ಪಿಯ ರಾಜಶೇಖರ್ ರೆಡ್ಡಿ ಸಾಹೇಬರು ಸಹ ಇಲ್ಲಿ ಆಗಮಿಸಿದ್ರು. ಹಾಗೆ ಎಲ್ಲ ಸರ್ವ ಸದಸ್ಯರುಗಳು, ಕಲ್ಬಾಳು ಗ್ರಾಮ ಪಂಚಾಯತಿ ಸರ್ವ ಸದಸ್ಯರುಗಳು ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂಥ ಎಲ್ಲ ನಿಸರ್ಗ ಬಡಾವಣೆಯ ನಿವಾಸಿಗಳು ದಯಮಾಡಿ ಹಸಿ ಕಸ ಮತ್ತು ಒಣ ಕಸವನ್ನು ವಿಂಗಡಣೆ ಮಾಡಿ ಆ ಒಂದು ಸಂಸ್ಕರಣಾ ಘಟಕದಲ್ಲಿ ಕಾರ್ಯನಿರ್ವಹಿಸ್ತಕ್ಕಂಥ ಸಿಬ್ಬಂದಿಗಳಿಗೆ ಸಹಾಯ ಮಾಡ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲು ಎಲ್ಲರೂ ಮುಂದಿನ ದಿನಗಳಲ್ಲಿ ಜಾಗೃತಿ ಮೂಡಿಸಿ ಅರಿವು ಮೂಡಿಸ್ತಕ್ಕಂಥ ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಳ್ಳಲಾಯಿತು.
ಒಟ್ಟಿನಲ್ಲಿ ಪ್ರಕೃತಿ ಮಡಿಲಿನಲ್ಲಿರುವಂತಹ ನಿಸರ್ಗ ಬಡಾವಣೆಯ ನಿವಾಸಿಗಳು ಹಸಿರು ಕಸ ಮತ್ತು ಒಣ ಕಸವನ್ನು ಬೇರ್ಪಡಿಸಿ ಈ ಒಂದು ಹೆಸರಿಗೆ ತಕ್ಕಂತೆ ಈ ಬಡಾವಣೆಯನ್ನು ನಿರ್ವಹಣೆ ಮಾಡಲಿ, ಈ ಬಡಾವಣೆ ಉತ್ತಮವಾದಂತಹ ಬೆಳವಣಿಗೆಯನ್ನು ಕಾಣಲಿ ಎಂಬುದೇ ನಿಮ್ಮ ಬ್ಲೂಮ್ ಟಿವಿಯ ಆಶಯವಾಗಿದೆ.
ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.